Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸಂಜೆಯಿಂದ ಮನೆ ರೂಟೀನ್ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಸೊ ಯಾವ ರೀತಿ ಇರುತ್ತೆ, ಸೊ ಬನ್ನಿ ಫ್ರೆಂಡ್ಸ್ ನೋಡೋಣ. ಮತ್ತೆ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನೈಟ್ ರೂಟೀನ್ ಸೊ ಯಾವ ರೀತಿ ಹೋಗುತ್ತೆ ಮತ್ತು ಮನೆ ಕೆಲಸ ಏನೇನಿದೆ ಇವತ್ತು, ಮತ್ತು ಅಡುಗೆ ಕೂಡ ಮಾಡಬೇಕು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಅಷ್ಟೇ ಬಂದೆ, ಸ್ವಲ್ಪ ದೋಸೆ ಹಿಟ್ಟಿತ್ತು. ಹಾಗೆ ನಾನು ಇವಾಗ ಸ್ವಲ್ಪ ದೋಸೆ ಮತ್ತು ರೈಸ್ ಮಾಡೋಣ ಅಂತೇಳಿ, ಹಾಗೆ ಇಲ್ಲಿ ಆಲೂಗಡ್ಡೆ ಮತ್ತು ಬಟಾಣಿನ ಇದೆ, ಇದರದ್ದು ಗ್ರೇವಿ ಮಾಡ್ಕೊಂಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ರೈಸ್ ಮಾಡಿಬಿಟ್ಟು ಎರಡಕ್ಕೂ ಆಗುತ್ತೆ, ದೋಸೆಗೂ ಆಗುತ್ತೆ. ಹಾಗೆ ಬಟಾಣಿ ಇದು ಗ್ರೇವಿ ಏನಿದೆ ಮಸಾಲೆ ರುಬ್ಬಿ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಇವಾಗ ನೋಡಬೇಕು. ಸೊ ಅದನ್ನು ಸಪ್ರೇಟಾಗಿ ಮಾಡೋಣ ಅಂಥೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಸೊ ನೋಡಬೇಕು ಯಾವ ಥರ ಆಗುತ್ತೆ, ನೋಡಿಬಿಟ್ಟು ಮಾಡೋಣ. ಫಸ್ಟು ದೋಸೆ ಹಿಟ್ಟನ್ನ ನೀಟಾಗಿ ಕಲಸಿಟ್ಬಿಡ್ತೀನಿ ನಾನು. ಸ್ವಲ್ಪ ಸೋಡಾ ಪುಡಿ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ನಾನು ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಇನ್ನೊಂದು ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ. ಫ್ರಿಜ್ಜಿಂದ ಆಚೆ ಒನ್ ಅವರ್ ಆದರೂ ಆಚೆ ಇಡಬೇಕು. ಬನ್ನಿ. ಸೊ ಇವತ್ತು ಇವಾಗಷ್ಟೇ ಬಂದು ಕೆಲಸಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಹುರುಳಿಕಾಳು ಏನಿದೆ ಅದನ್ನು ಕ್ಲೀನ್ ಮಾಡಿ ಮೊಳಕೆ ಕಟ್ಟೋಕೆ ಇಟ್ಟಿದ್ದೀನಿ. ಸೊ ಅದರದ್ದು ನಾಳೆ ಮಾಡ್ಕೋಬೇಕು. ಸೊ ಇವತ್ತೇನು ತೋರಿಸಿಲ್ಲ. ಸೊ ಬನ್ನಿ, ಇನ್ನು ಇವತ್ತಿನ ಏನೇನು ಕೆಲಸ ಇರುತ್ತೋ ಎಲ್ಲ ಒಂದೊಂದೇ ಕೆಲಸನ ಮುಗಿಸ್ಕೊಂಬಿಡೋಣ. ನೋಡಿ, ಇಲ್ಲಿ ನಮ್ಮ ಮನೆಯವರು ಬಟ್ಟೆಗಳೆಲ್ಲ ಮಡ್ಚ್ಕೋತಾ ಇದ್ದಾರೆ. ನಾನು ಈ ನಡುವೆ ಬೀರು ಎಲ್ಲ ಕ್ಲೀನ್ ಮಾಡ್ತಾಯಿಲ್ಲ, ಯಾಕಂದರೆ ತಿಂಗಳಿಗೆ ಎರಡು ಸರಿ ಕ್ಲೀನ್ ಮಾಡಬೇಕು. ಸೊ ಹಾಗಾಗಿ ಈ ಸರಿ ಮಾಡಿಲ್ಲ. ಅವ್ರವ್ರ ಬಟ್ಟೆಗಳು ಅವ್ರವರೇ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಎಲ್ಲ ಬ್ಯಾಗಲ್ಲಿ ತುಂಬಿಸಿ. ನಮ್ಮ ಗುಂಡ ಇವತ್ತು ಮಲಗಿಬಿಟ್ಟಿದ್ದಾನೆ, ಅಂಗಡಿಯಿಂದ ಬರ್ತಾನೆ. ನೋಡಿ ಮಲಗಿದ್ದಾನೆ. ಇನ್ನು ನೈಟೆಲ್ಲ ಮಲಗಲ್ಲ ಅವನು, ಆಮೇಲೆ ಎದ್ಬಿಟ್ರೆ. ಆಲೂಗಡ್ಡೆ ಮತ್ತು ಬಟಾಣಿನ ಯೂಸ್ ಮಾಡಿಕೊಂಡು ಗ್ರೇವಿ ಮಾಡ್ಕೋತಾ ಇದ್ದೀನಿ. ಸೊ ಗ್ರೇವಿ ಅಂದರೆ ಒಂದು ಸಾರು ರೀತಿ ಗಟ್ಟಿಯಾಗಿ. ಸೊ ಬನ್ನಿ ಅದನ್ನು ಯಾವ ರೀತಿ ಮಾಡೋದು ಅಂತೇಳಿ ನೋಡ್ಕೊಬನ್ನಿ. ಹಸಿ ಬಟಾಣಿ ತೊಗೊಂಡಿದ್ದೀನಿ ಒಂದು ಸ್ವಲ್ಪ, ಮತ್ತು ಆಲೂಗಡ್ಡೆನ ಈ ರೀತಿಯಾಗಿ ಸಿಪ್ಪೆ ಎಲ್ಲ ಸುದ ತೆಗೆದು ಈ ಥರ ಹೆಚ್ಕೊಂಡಿದ್ದೀನಿ. ಸೊ ಇನ್ನೂ ಸಣ್ಣಗೆ ಬೇಕಾದರೂ ಹೆಚ್ಕೋಬೋದು, ಇಲ್ಲ ದಪ್ಪ ಪೀಸ್ ಆದರೂ ಹೆಚ್ಕೋಬೋದು. ಮಸಾಲೆ ಬಂದು ಇಲ್ಲಿ ಮಸಾಲೆ ನಾನು ನೋಡಿ, ಮಸಾಲೆ ಒಂದು ನಾಲ್ಕು ಚಿಕ್ಕ ಚಿಕ್ಕ ಟೊಮ್ಯಾಟೊ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ, ಒಂದಿಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕಸ್ತೂರಿ ಮೇಥಿ, ಒಂದು ಸ್ವಲ್ಪ ಚಕ್ಕೆ ಲವಂಗ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಇಷ್ಟೇ ಫುಲ್ ಹಸಿದು ಹಾಗೆ ರುಬ್ಕೊಂಬರ್ತೀನಿ. ಸೊ ನುಣ್ಣಗೆ ರುಬ್ಕೋಬೇಕು. ಸೊ ಇಷ್ಟು ರುಬ್ಕೊಂಡ್ರೆ ಮಸಾಲೆ ಸಾಕು, ಒಳ್ಳೆ ಗ್ರೇವಿ ನಮಗೆ ಚಪಾತಿ ಮತ್ತು ದೋಸೆಗೆ ಸಖತ್ತಾಗಿರುತ್ತೆ. ಸೊ ಬನ್ನಿ ಇದನ್ನು ಮಾಡ್ಕೊಂಬರೋಣ. ಫಸ್ಟ್ ಇದನ್ನು ರುಬ್ಕೊಂಬಿಡೋಣ ಮಸಾಲೆ. ಇದೆಲ್ಲನೂ ನುಣ್ಣಗೆ ರುಬ್ಕೋತೀನಿ ನಾನು, ಒಂದು ಸ್ವಲ್ಪನೇ ನೀರು ಹಾಕ್ತೀನಿ. ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಮಸಾಲ.
ಇಷ್ಟೇ ನೀರು ತಗೋತಾ ಇದ್ದೀನಿ. ಒಗ್ಗರಣೆಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಸಾಸಿವೆ, ಎರಡು ಮೆಣಸಿನ್ಕಾಯಿ, ಇಲ್ಲಿ ಸ್ವಲ್ಪ ಕರಿಬೇವು, ಸಾ ಜೀರಿಗೆ ಮತ್ತು ಒಂದು ಈರುಳ್ಳಿ ತಗೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ. ಫಸ್ಟ್ ಎಣ್ಣೆಗೆ ಸೇರಿಸ್ಕೊಂಡು ರುಬ್ಬಿರೋ ಅಂಥ ಮಸಾಲೆನ ಸೇರಿಸ್ಕೊಂಡ್ಬಿಡೋಣ. ಮಸಾಲೆ ಕರೆಕ್ಟಾಗಿ ಒಂದು ಐದು ನಿಮಿಷ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಹಸಿ ಮಸಾಲೆನ ಹಾಗೆ ರುಬ್ಬಿದ್ದೀವಲ್ಲ, ಹಾಗಾಗಿ ಇದು ಫ್ರೈ ಆಗ್ತಾ ಇರಲಿ. ಫ್ರೈ ಆಗ್ತಾ ಇದೆ. ಇವಾಗ ಆಲೂಗಡ್ಡೆ ಮತ್ತು ಬಟಾಣಿನ ಸೇರಿಸ್ಕೊಳ್ಳೋಣ. ನೋಡಿ, ಬಟಾಣಿನ ಚೆನ್ನಾಗಿ ವಾಶ್ ಮಾಡಿ ತಗೊಂಡಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದು ಕೂಡ ಮಸಾಲೆ ಜೊತೆ ಒಂದೆರಡು ನಿಮಿಷ ಫ್ರೈ ಆಗಲಿ. ಇವಾಗ ನೀರು ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಅರಶಿನ ಪುಡಿ ಪುಡಿ ಒನ್ ಟೇಬಲ್ ಸ್ಪೂನು, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಆಗಲಿ ಗರಂ ಮಸಾಲ ಆಗಲಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಗರಂ ಮಸಾಲ ಹಾಕಿದ್ದೀನಿ ಅರ್ಧ ಟೇಬಲ್ ಸ್ಪೂನು. ಸೊ ಇಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಮಸಾಲೆ ಎಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಂಡಿದ್ದೀನಿ. ಇಲ್ಲಿ ಮಿಕ್ಸಿ ಜಾರ್ ತೊಳೆದು ನೀರನ್ನ ಸೇರಿಸ್ಕೊತಾ ಇದ್ದೀನಿ ನೋಡಿ. ನಿಮ್ಗೆ ಎಷ್ಟು ಗಟ್ಟಿ ಬೇಕು ನೋಡ್ಕೊಂಡು ಗ್ರೇವಿನ ನಾವು ನೀರನ್ನ ಸೇರಿಸ್ಕೊಂಡ್ರೆ ಆಯಿತು. ಅಷ್ಟೇ ಸಿಂಪಲ್. ಕರೆಕ್ಟಾಗಿ ಎರಡು ವಿಜಿಲ್ ಹಾಕಿಸ್ಕೊಂಡ್ರೆ ಗಟ್ಟಿಯಾಗಿರುವಂಥ ಗ್ರೇವಿ ರೆಡಿ ಆಗುತ್ತೆ. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹ್ಞೂ ಹ್ಞೂ ಎರಡು ವಿಜಿಲ್ ಆಗಲಿ ಇದು. ಎರಡು ವಿಜಿಲ್ ಆದಮೇಲೆ ಮತ್ತೆ ತೋರಿಸ್ತೀನಿ. ಗಟ್ಟಿಯಾಗಿ ಗ್ರೇವಿ ರೆಡಿ ಆಗಿರತ್ತೆ. ಅಷ್ಟರಲ್ಲಿ ದೋಸೆ ಕೂಡ ಮಾಡ್ಕೊಂಡ್ಬಿಡ್ತೀನಿ ಇವಾಗ. ಸೊ ಇನ್ನೊಂದು ಸ್ವಲ್ಪ ದೋಸೆ ಹಿಟ್ಟಿತ್ತ, ನಾಳೆ ಬೇರೆ ನಾವೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ವಿ, ಹಾಗಾಗಿ ಇವತ್ತು ದೋಸೆ ಹಿಟ್ಟನ್ನ ಖಾಲಿ ಮಾಡಿಬಿಡೋಣ ಅಂಥೇಳಿ ದೋಸೆ ಹಿಟ್ಟು ಖಾಲಿ ಮಾಡ್ತಾ ಇದ್ದೀನಿ. ಮತ್ತು ಹಾಗೆ ಇವತ್ತು ಪಾನಿಪುರಿ ಕೂಡ ಮಾಡ್ಕೋಬೇಕು. ಅದ್ರ ಬ್ಲೌಸನ್ನ ನಾನು ಸಪ್ರೇಟಾಗಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಬನ್ನಿ, ಬೇಗ ಬೇಗನೆ ಕೆಲಸನ ಮುಗಿಸ್ಕೊಂಡ್ಬಿಡೋಣ. ಇನ್ನು ಸಾಂಬಾರು ವಿಜಿಲ್ ಹಾಕೋ ಅಷ್ಟರಲ್ಲಿ ನಾನು ಈ ಕಡೆ ದೋಸೆ ಎಲ್ಲ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದು ಮಾಡೋ ಅಷ್ಟರಲ್ಲಿ ಈ ಕಡೆ ಸಾಂಬಾರು ಕೂಡ ಆಗಿರುತ್ತೆ. ಸೊ ಸಾಂಬಾರು ರೆಸಿಪಿ ತುಂಬ ಚೆನ್ನಾಗಿತ್ತು. ಹಾಗೆ ನಾನು ಇದು ಪಾನಿಪುರಿ ಏನೋ ಮಾಡಿದ್ದೆ. ಸೊ ಆವತ್ತು ಬಟಾಣಿ ಜಾಸ್ತಿ ತೊಗೊಬಂದಿದ್ವಿ, ಹಾಗಾಗಿ ಇವತ್ತು ಆಲೂಗಡ್ಡೆ ಮತ್ತು ಬಟಾಣಿನ ಹಾಕಿ ಕುರ್ಮಾ ಆದರೂ ಹೇಳ್ಬೋದು, ಇಲ್ಲ ಅಂದರೆ ಸಾಂಬಾರು ಗ್ರೇವಿ, ಸೊ ಏನು ಬೇಕಾದರೂ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಸಿಂಪಲ್ ಮಸಾಲ ಹಾಕಿ ಮಾಡಿದರೂ ಕೂಡ ರೈಸ್ ಮತ್ತು ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ದೋಸೆಗೆ ಮಾಡ್ಕೊಂಡಿದ್ದೆ. ಇವತ್ತು ಲಾಸ್ಟ್ ದೋಸೆ ಹಿಟ್ಟಿತ್ತ, ಅದನ್ನು ಮಾಡಿಬಿಡೋಣ ಅಂಥೇಳಿ ಸೊ ಮಾಡಿದ್ದೆ. ಇನ್ನು ನಾಳೆ ನಾಡಿದ್ದು ಊರಿಗೆ ಹೋಗ್ತೀವಿ, ಹಾಗಾಗಿ. ಮತ್ತು ನಾನು ಪಾನಿಪುರಿದು ಮತ್ತು ಹುರುಳಿಕಾಳದ್ದು ಸಾಂಬಾರ್ದು ಎಲ್ಲನೂ ಆಲ್ರೆಡಿ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಇವತ್ತು ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡು ಆದಮೇಲೆ ನಾನು ಅಡುಗೆ ಎಲ್ಲ ಮಾಡಿಟ್ಟೆ. ಹಾಗೆ ಪಾನಿಪುರಿ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಹಾಗೆ ಪಾನಿಪುರಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಇವಾಗ ಇದನ್ನೇ ಆಚೆ ತಿನ್ನೋಕೆ ಹೋದರೆ ಎಷ್ಟೊಂದೆಲ್ಲ ಖರ್ಚಾಗತ್ತಲ್ವ. ಸೊ ಮನೆಯಲ್ಲಿ ತಿಂದರೆ ಸೊ ಎಲ್ಲರೂ ಹೊಟ್ಟೆ ತುಂಬ ಅವ್ರಿಗೆ ಎಷ್ಟೆಷ್ಟು ಇಷ್ಟ ಆಗುತ್ತೋ ಅಷ್ಟೆಲ್ಲ ತಿನ್ಬೋದು. ಸೊ ಆಚೆ ಹೋದರೆ ಹತ್ತು ರೂಪಾಯಿಗೆ ಮೂರೇ ಕೊಡ್ತಾರೆ, ಮಕ್ಳಿಗೆ ತಿಂದಂಗೆ ಅನಿಸಲ್ಲ.
ತುಂಬ ಇಷ್ಟಪಡ್ತಾರೆ ಹುಡುಗರಾದರೆ. ಸೊ ಹಾಗಾಗಿ ನಾನು ಇವತ್ತು ಮನೆಯಲ್ಲೇ ಎಲ್ಲರಿಗೋಸ್ಕರ ಅಂತೇಳಿ ಈ ರೀತಿ ಮಾಡಿದ್ದೆ. ಈ ವ್ಲಾಗ್ಸನ್ನು ನೋಡಿ ಎಲ್ಲರೂ ನೋಡಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸಿ ನಾಳೆ ಮತ್ತೆ ಇನ್ನೊಂದು ಹೊಸ ವ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್.